ಇಸ್ರೇಲ್ ಇರಾನ್ ಯುದ್ಧದಿಂದಾಗಿ ವಿಮಾನ ಹಾರಾಟ ಸ್ಥಗಿತಗೊಂಡಿದೆ. ಇಸ್ರೇಲ್ನಲ್ಲಿ ಸಿಲುಕಿ ಹದಿನೆಂಟು ಕನ್ನಡಿಗರು ಪರದಾಟವನ್ನ ಪಡ್ತಿದ್ದಾರೆ. ಈಗ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಶುರುವಾಗಿರುವುದರಿಂದಾಗಿ ವಿಮಾನ ಹಾರಾಟ ಕೂಡ ಸ್ಥಗಿತವಾಗಿದೆ. ಆದ್ರೆ ಇಸ್ರೇಲ್ನಲ್ಲಿ ಹದಿನೆಂಟು ಕನ್ನಡಿಗರು ಸಿಕ್ಕಾಕೊಂಡು ಪರದಾಡ್ತಿದ್ದಾರೆ. ಈ ಕಡೆ ಬರಕ್ಕಾಗದೆ, ಅಲ್ಲಿನ ಪರಿಸ್ಥಿತಿಯನ್ನು ಎದುರಿಸೋಕ್ಕೂ ಆಗದೆ, ಜೀವ ಉಳಿಸ್ಕೊಳ್ಳೋಕ್ಕೂ ಆಗದೆ ಪರದಾಡ್ತಿದ್ದಾರೆ. ಟೆಲ್ ಅವೀವ್ ನಗರದಲ್ಲಿ ಟೆಲ್ ಅವೀವ್ ನಗರದಲ್ಲಿ ಕನ್ನಡಿಗರು ಸಿಕ್ಕಾಕೊಂಡಿದ್ದಾರೆ. ಕನ್ನಡಿಗರಿರುವಂತಹ ಒಂದು ಕಿಲೋಮೀಟರ್ ದೂರದಲ್ಲೇ ಬಾಂಬ್ ಬ್ಲಾಸ್ಟ್ ಆಗಿದೆ. ಏರ್ ಸ್ಟ್ರೈಕ್ ಸದ್ದಿನಿಂದ ಹದಿನೆಂಟು ಕನ್ನಡಿಗರು ಆತಂಕದಲ್ಲಿದ್ದಾರೆ. ನಾವು ಬದುಕ್ತೀವೋ ಸಾಯ್ತೀವೋ ಅನ್ನುವಂತಹ ಆತಂಕದಲ್ಲಿದ್ದಾರೆ ಇಸ್ರೇಲ್ನಲ್ಲಿರುವಂತಹ ಕನ್ನಡಿಗರು. ಹದಿನೆಂಟು ಜನ ಕನ್ನಡಿಗರು ತಮ್ಮ ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಇಸ್ರೇಲ್ನಲ್ಲಿ ಪರದಾಡ್ತಿದ್ದಾರೆ. ವಿಮಾನ ಸಂಚಾರ ಕೂಡ ಸ್ಥಗಿತ ಆಗಿದೆ. ಹೀಗಾಗಿ ಕನ್ನಡಿಗರಿಗೆ ಸಂಕಷ್ಟ ಎದುರಾಗಿದೆ. ಫ್ಲೈಟ್ ಹತ್ಕೊಂಡು ಬರೋಣ, ಬುಕ್ ಮಾಡಿಕೊಂಡು ಇಂಡಿಯಾಗೆ ಬಂದು ಜೀವ ಉಳಿಸ್ಕೊಳ್ಳೋಣ ಅಂದ್ರೂ ಕೂಡ ಸಾಧ್ಯ ಇಲ್ಲ. ಕಾರಣ ಫ್ಲೈಟ್ ಬಂದ್ ಆಗಿದೆ, ಹಾರಾಟವನ್ನೇ ಸ್ಥಗಿತ ಮಾಡಲಾಗಿದೆ. ಹೀಗಾಗಿ ಅಲ್ಲೇ ಸಿಕ್ಕಾಕೊಂಡ್ ಬಿಟ್ಟಿದ್ದಾರೆ. ಹದಿನೆಂಟು ಕನ್ನಡಿಗರು ಪರದಾಡ್ತಿದ್ದಾರೆ ಇಸ್ರೇಲ್ನಲ್ಲಿ. ಟೆಲ್ ಅವೀವ್ ನಗರದಲ್ಲಿ ಸಿಕ್ಕಾಕೊಂಡಿದ್ದಾರೆ ಕನ್ನಡಿಗರು. ವಾಸವಿರುವಂತಹ ಒಂದು ಕಿಲೋಮೀಟರ್ ದೂರದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಏರ್ ಸ್ಟ್ರೈಕ್ ಸದ್ದಿನಿಂದಾಗಿ ಕನ್ನಡಿಗರು ಆತಂಕದಲ್ಲಿದ್ದಾರೆ. ನಾವು ಬದುಕ್ತೀವೋ ಉಳಿತೀವೋ ಅನ್ನುವಂಥ ಜೀವ ಭಯದಲ್ಲೇ ಒದ್ದಾಡ್ತಿದ್ದಾರೆ ಇಸ್ರೇಲ್ನಲ್ಲಿರುವಂತಹ ಕನ್ನಡಿಗರು. ವಿಮಾನ ಹಾರಾಟವನ್ನ ಸ್ಥಗಿತ ಮಾಡಲಾಗಿದೆ ಇರಾನ್ ಇಸ್ರೇಲ್ ಯುದ್ಧದಿಂದಾಗಿ. ಹೀಗಾಗಿ ಕನ್ನಡಿಗರಿಗೆ ಸಂಕಷ್ಟ ಎದುರಾಗಿದೆ ಇಸ್ರೇಲ್ನಲ್ಲಿ. ಎಸ್, ಇರಾನ್ ಇಸ್ರೇಲ್ನಲ್ಲಿ ಇದೀಗ ಅಣ್ವಸ್ತ್ರ ಮತ್ತು ಸೇನಾ ನೆಲೆಗಳ ಮೇಲೆ ಶುಕ್ರವಾರ ಇಸ್ರೇಲ್ ದಾಳಿಯನ್ನ ನಡೆಸಿದೆ. ದಾಳಿಗೆ ಪ್ರತಿಯಾಗಿ ಶನಿವಾರ ಇರಾನ್ ಕೂಡ ಇಸ್ರೇಲ್ ಮೇಲೆ ಭಾರೀ ಪ್ರಮಾಣದ ದಾಳಿಯನ್ನ ನಡೆಸಿದೆ. ಇಸ್ರೇಲ್ ಸೇನೆಯ ಕೇಂದ್ರ ಕಚೇರಿ ಮತ್ತು ಸೇನಾ ನೆಲೆಗಳು ಹಾಗೆ ಪರಮಾಣು ಘಟಕಗಳನ್ನು ಗುರಿಯಾಗಿಸಿ ಇನ್ನೂರಕ್ಕೂ ಹೆಚ್ಚು ಕ್ಷಿಪಣಿ ಮತ್ತು ನೂರಾರು ಡ್ರೋನ್ಗಳನ್ನು ಬಳಸಿ ಇರಾನ್ ದಾಳಿ ನಡೆಸಿದೆ. ಈ ದಾಳಿಯ ವೇಳೆ ಇಸ್ರೇಲ್ನ ಸುರಕ್ಷತಾ ತಡೆಗೋಡೆಯಾದಂತಹ ಐರನ್ ಡೋಮ್ ಅನ್ನು ಭೇದಿಸುವಲ್ಲಿ ಇರಾನ್ನ ಕೆಲ ಕ್ಷಿಪಣಿಗಳು ಯಶಸ್ವಿಯಾಗಿವೆ. ಇರಾನ್ ದಾಳಿಯಲ್ಲಿ ಮೂವರು ಇಸ್ರೇಲಿ ನಾಗರಿಕರು ಸಾವನ್ನಪ್ಪಿದ್ದು ನಲವತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಜೊತೆಗೆ ಹಲವು ಕಟ್ಟಡಗಳಿಗೆ ಹಾನಿಯಾಗಿದೆ ಎನ್ನಲಾಗ್ತಿದೆ. ಈ ನಡುವೆ ಇರಾನ್ ಇದೇ ರೀತಿ ದಾಳಿ ಮುಂದುವರಿಸಿದ್ರೆ ಟೆಹರಾನ್ ಹೊತ್ತಿ ಹುರಿಯಲಿದೆ ಅಂತ ಇಸ್ರೇಲ್ನ ರಕ್ಷಣಾ ಸಚಿವ ಕಾಟ್ಜ್ ಎಚ್ಚರಿಸಿದ್ದಾರೆ. ಇದರೊಂದಿಗೆ ಉಭಯ ದೇಶಗಳ ನಡುವಿನ ಸಮರ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರವಾಗುವ ಆತಂಕ ಕೂಡ ಎದುರಾಗಿದೆ.
ಇನ್ನು ಮೂವರು ವಿಜ್ಞಾನಿಗಳ ಸಾವಾಗಿದೆ. ಈ ನಡುವೆ ಇಸ್ರೇಲ್ ದಾಳಿಗೆ ಮತ್ತೆ ಮೂವರು ಅಣು ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅಂತ ಹೇಳಿ ಇರಾನ್ ಹೇಳಿಕೊಂಡಿದೆ. ಈ ಮೂಲಕ ಶುಕ್ರವಾರದಿಂದ ಈಚೆಗೆ ಇಸ್ರೇಲ್ ದಾಳಿಯಿಂದ ಇರಾನ್ನಲ್ಲಿ ಒಟ್ಟು ಒಂಬತ್ತು ಅಣು ವಿಜ್ಞಾನಿಗಳು ಮತ್ತು ತಜ್ಞರು ಮೃತಪಟ್ಟಂತಾಗಿದೆ. ಹೊತ್ತಿ ಉರಿಯಲಿದೆ ಇರಾನ್. ಇರಾನ್ ಇದೇ ರೀತಿ ದಾಳಿ ಮುಂದುವರಿಸಿದ್ರೆ ಟೆಹರಾನ್ ಹೊತ್ತಿ ಹುರಿಯಲಿದೆ ಅಂತ ಇಸ್ರೇಲ್ನ ರಕ್ಷಣಾ ಸಚಿವ ಕಾಟ್ಜ್ ಎಚ್ಚರಿಸಿದಾರಂತೆ. ಇಸ್ರೇಲ್ ಕೇವಲ ಅಣು ಮತ್ತು ಮಿಲಿಟರಿ ನೆಲೆಗಳಿಗೆ ಸೀಮಿತವಾಗಿ ದಾಳಿ ನಡೆಸಿದೆ, ಆದರೆ ಇರಾನ್ ಜನರನ್ನ ಗುರಿಯಾಗಿರಿಸಿ ದಾಳಿ ನಡೆಸ್ತಾ ಇದೆ ಅಂತ ಇಸ್ರೇಲ್ ಆರೋಪಿಸಿದೆ. ಜೊತೆಗೆ ಇರಾನ್ ರಾಜಧಾನಿ ಟೆಹರಾನ್ ಸೇರಿದಂತೆ ಯಾವುದೇ ಪ್ರದೇಶಗಳು ನಮಗೆ ನಿಲುಕದ ವ್ಯಾಪ್ತಿಯಲ್ಲಿಲ್ಲ. ಹೀಗಾಗಿ ನಾವು ನಡೆಸಿದ ದಾಳಿ ವೇಳೆ ನಮ್ಮ ವಿಮಾನ ಮತ್ತೆ ಡ್ರೋನ್ಗಳು ರಾಜಧಾನಿ ಟೆಹರಾನ್ನ ಮೇಲೆ ಎರಡೂವರೆ ಗಂಟೆಗಳ ಕಾಲ ಹಾರಾಟವನ್ನು ನಡೆಸಿದ್ವು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಾವು ಯಾವುದೇ ಸ್ಥಳದ ಮೇಲೆ ದಾಳಿಯನ್ನ ಮಾಡುವಂತ ಸಾಮರ್ಥ್ಯವನ್ನು ಹೊಂದಿದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಅಲ್ಲಿ ಹದಿನೆಂಟು ಕನ್ನಡಿಗರು ಸಿಕ್ಕಾಕೊಂಡಿದ್ದಾರೆ. ಅವರು ಜೀವ ಉಳಿಸ್ಕೊಳ್ಳೋಕೆ ಪರದಾಡ್ತಿದ್ದಾರೆ.